ರೈತರ ಕಾಲುವೆಗೆ ನೀರು ಹರಿಸದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಮತ್ತು ನಮ್ಮ ಎಲ್ಲ ಸಂಘಟನೆಯ ಅಧ್ಯಕ್ಷರ ನೇತೃತ್ವದಲ್ಲಿ ಏನು ದಲಿತರ ಭೂಮಿಯನ್ನು ನೀರಾವರಿ ನಿಗಮ ಭೂ ಸ್ವಾಧೀನದ ಅಧಿಕಾರಿಗಳು ಪರಿಶಿಷ್ಟ ಜಾತಿಯ ಜಮೀನ ಸ್ವಾಧೀನದಲ್ಲಿ ತಾರತಮ್ಯ ಮತ್ತು ಅನ್ಯಾಯ ಮಾಡಿದ ಕುರಿತು ಈ ಧರಣಿ ಸತ್ಯಾಗ್ರಹವನ್ನು ಇಲ್ಲಿ ಅಫಜಲ್ಪುರ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಸತತವಾಗಿ ಎರಡ್ ಸಾವಿರ ಹದಿನಾರರಿಂದ ಈ ಎರಡ್ ಸಾವಿರದ ಇಪ್ಪತ್ತೈದರ ತನಕ ನಮ್ಮ ಹಿರಿಯ ಮುಖಂಡರು ಮತ್ತು ನಮ್ಮ ಸಂಘಟನೆಯ ಅಧ್ಯಕ್ಷರು ಎಲ್ಲರೂ ಕೂಡ ಪ್ರತಿನಿತ್ಯವೂ ಅಧಿಕಾರಿಗಳ ವಿರುದ್ಧ ಸತ್ಯಾಗ್ರಹ ಕೂಡ ಮಾಡಿದ್ದಾರೆ. ಧರಣಿ ಮುಖಾಂತರನು ಕೂಡ ಅವರಿಗೆ ಪ್ರತಿಯೊಂದು ಮನೆಯೂ ಕೂಡ ಕೊಟ್ಟಿದ್ದಾರೆ. ಅಧಿಕಾರಿಗಳು ಯಾವುದೇ ಕಾಲಕ್ಕ ಇಲ್ಲಿವರೆಗೆ ಸ್ಪಂದಿಸಿಲ್ಲ. ಈಗಾದರೂ ಸರ್ಕಾರದವರ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸರ್ಕಾರ ಆಗಲಿ ಈ ಧರಣಿ ಮುಖಾಂತರ ನಾವು ಒಂದು ಮನವಿ ಮಾಡಿಕೊಳ್ತಾ ಇದ್ದೇವೆ. ಏನು ಈ ಭೂಮಿಯನ್ನು ಕಬಳಿಸಿಕೊಂಡರ ಈ ರೈತರಿಗೆ ಅನುಕೂಲವಾಗುವ ಹಾಗೆ ನಮ್ಮ ಕೊಡ್ತಕ್ಕಂತ ಹಕ್ಕು ಏನಿದೆ ಅದನ್ನು ಕೊಟ್ಟು ಸರಿಪಡಿಸಬೇಕು. ಇಲ್ಲದಿದ್ದರೆ ನಿರಂತರವಾಗಿ ಮಾಡ್ತಕ್ಕಂತ ಹೋರಾಟ ಇನ್ನು ಮುಂದೆ ಬಹಳ ಉಗ್ರವಾದ ಒಂದು ಹೋರಾಟ ಮಾಡ್ಬೇಕಾಗ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ ಎರಡ್ ಸಾವಿರ ಹದಿನಾರರಿಂದ ಇಲ್ಲಿ ತನ ಬಂದ್ರು ಏನ್ ಸರ್ಕಾರ ಇದೆಯೋ ಏನು ಸತ್ತಿದೆಯೋ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ಇದು ಕೊನೆಯವಾಗಿ ನಾವು ಸಂದೇಶ ಕೊಡ್ತಾ ಇದ್ದೇವೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬಹುಬೇಗ ಎಚ್ಚರವಾಗಿ ಅಧಿಕಾರಿಗಳು, ಸರ್ಕಾರ ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ನಮ್ಮ ರೈತರಿಗೆ ನ್ಯಾಯ ಕೊಡಬೇಕು. ಒಂದ್ ವೇಳೆ ಕೊಡದೇ ಇದ್ರೆ ನಾವು ಎಲ್ಲಾ ಒಕ್ಕೂಟದಿಂದ ಕೂಡಿ, ಎಲ್ಲಾ ಸಂಘಟನೆದವರು ಕೂಡಿ ಬೃಹತ್ ಒಂದು ರ್ಯಾಲಿ ಮುಖಾಂತರ ಉಗ್ರವಾದ ಹೋರಾಟ ಮಾಡುತ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಜೈ ಭೀಮ್ಗಳು. ನನ್ನ ಹೆಸರು ಮರಪ್ಪ ಮುಗುಳೆ, ಡಿ ಎಸ್ ಎಸ್ ಸಂಚಾಲಕ, ತಾಲೂಕಾ ಅಫಜಲ್ಪುರ್.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಗುಲ್ಬರ್ಗ ಜಿಲ್ಲೆಯ ಅತ್ಯಂತ ಮಹತ್ವವಾದಂತ ಸರ್ಕಾರದ ನೀರಾವರಿ ಯೋಜನೆಗಳಲ್ಲಿ ಮಹತ್ವವಾದಂತ ಭೀಮಾ ಏತ ನೀರಾವರಿ ಯೋಜನೆಯಿಂದ ಇಲ್ಲಿನ ಈ ಭಾಗದ ರೈತರಿಗೆ ವರದಾನವಾಗಿ ಪರಿಣಮಿಸಬೇಕೆಂದು ಸರ್ಕಾರ ಉದ್ದೇಶಿಟ್ಟುಕೊಂಡು ಭೀಮಾ ಬ್ಯಾರೇಜ್ಗೆ ಸಣ್ಣ ಹತ್ತಿರ ಕಟ್ಟಿದಂತ ಭೀಮಾ ನದಿಗೆ ಭೀಮಾ ಬ್ಯಾರೇಜ್ ಕಟ್ ಕಟ್ಟಲಾಗಿ ಸುಮಾರು ಈ ತಾಲೂಕಿನ ಜನರಿಗೆ, ಈ ಭಾಗದ ಜನರಿಗೆ ಅರವತ್ತೈದು ಸಾವಿರ ಎಕರೆ ಜಮೀನು ನೀರಾವರಿ ಆಗ್ತಂತ ದೊಡ್ಡ ಕನಸನ್ನ ಹೊತ್ತು ಕಳೆದ ಇಪ್ಪತ್ತು ವರ್ಷಗಳಿಂದ ಕಾಮಗಾರಿ ಪ್ರಾರಂಭವಾಗಿದೆ. ಈ ಯೋಜನೆಗೆ ನಮ್ಮ ರೈತರು ತಮ್ಮ ಜಮೀನುಗಳನ್ನ ಕಳೆದುಕೊಂಡು ತ್ಯಾಗ ಮಾಡಿ ಈ ಸರ್ಕಾರದ ಯೋಜನೆಗೆ ಸ- ಸಹಕಾರ ಕೊಟ್ಟಿದ್ದಾರೆ. ಈ ಯೋಜನೆಯಲ್ಲಿ ಭೂಮಿಯನ್ನು ಕಳೆದುಕೊಂಡಂತ ರೈತರಿಗೆ ಸರ್ಕಾರದಲ್ಲಿ ಸಿಗಬೇಕಾದಂತ ಅನುದಾನ, ಪರಿಹಾರ ಧನ ಕೊಡುವಲ್ಲಿ ಸರ್ಕಾರ ಅನೇಕ ವರ್ಷಗಳಿಂದ ತಾರತಮ್ಯವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಸಣ್ಣ ರೈತರು, ಮಹಿಳೆಯರು ಮತ್ತು ಆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ದಲಿತ ರೈತರಿಗೆ ಒಂದು ತ- ಅಧಿಕಾರಿಗಳು ತಾರತಮ್ಯ ನೀತಿಯನ್ನು ಅನುಸರಿಸಿಕೊಂಡು ಬರುವಂತ ಸುಮಾರು ಹತ್ತು ವರ್ಷಗಳಿಂದ ಹಿನ್ನೆಲೆ ಬ್ಯಾಕ್ವಾಟರ್ದಿಂದ ಉಳಿದಂತ ಜಮೀನ ಜಮೀನುಗಳನ್ನ ಬ- ಪರಿಹಾರ ಕೊಡುವಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸುತ್ತಾ ಆ, ವಿಚಾರಣಾ ನೆಪದಲ್ಲಿ ಪರಿಹಾರವನ್ನು ಕೊಟ್ಟಿಲ್ಲ. ನಾವು ಸರ್ಕಾರಕ್ಕ ಅನೇಕ ಸಲ ಮನವಿಗಳನ್ನು ಸಲ್ಲಿಸಿವಿ ಮತ್ತು ಪ್ರತಿಭಟನೆ ಮೂಲಕ ಅನೇಕ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ ಮತ್ತು ಆ, ಸಂಬಂಧಪಟ್ಟ ಮುಖ್ಯಮಂತ್ರಿಗಳಿಗೆ ಮತ್ತು ಸರ ಸಂಬಂಧಪಟ್ಟಂತ ಮಂತ್ರಿಗಳಿಗೂ ಕೂಡ ಈ ಮನವಿಯನ್ನು ಸಲ್ಲಿಸಿವಿ. ಆದರೆ ಹತ್ತು ವರ್ಷಗಳಿಂದ ಯಾವ ಸರ್ಕಾರವು, ಯಾವ ಮಂತ್ರಿಗಳು, ಯಾವ ಅಧಿಕಾರಿಗಳು ಕೂಡ ಸ್ಪಂದಿಸಿಲ್ಲ. ಅವರಿಗೆ ಕಿವಿ ಇಲ್ಲ. ರೈತರ ಸಮಸ್ಯೆ ಕೇಳಕ, ಅವರ ಸಮಸ್ಯೆ ಮಾತಾಡೋದಕ್ಕ ಅವ್ರಿಗೆ ಬಾಯಿಲ್ಲ, ಕೇಳಿಸ್ಕೊಳಕ ಕಿವಿ ಇಲ್ಲ. ಹೀಗಾಗಿ ನಮ್ಮ ರೈತರನ್ನ ಮೋಸ ಮಾಡಿ, ವಂಚನೆ ಮಾಡಿ, ದೌರ್ಜನ್ಯವನ್ನ ಮಾಡಿ, ಅಮ್, ಭೂಮಿಯನ್ನು ಕಸಿದುಕೊಂಡು ನಮ್ಮ ಬದುಕುವ ಹಕ್ಕನ್ನ ಕಸ್ಕೊಂಡು ಬಿಟ್ಟಾರ. ಅದಕ್ಕೆ ಇಂಥ ಒಂದು ದುರಂತ ಈ ಭಾಗದಲ್ಲಿ ಎಲ್ಲಿ, ದೇಶದಲ್ಲಿ ಎಲ್ಲಿ ನಡೆದಿತ್ತು ಅಂದ್ರೆ ಅದು ಎಲ್ಲಿ ನಡೆದಿಲ್ಲ, ಅಫಜಲ್ಪುರ ತಾಲೂಕಿನಲ್ಲಿ ನಡೆದದ. ಭೂಮಿಯನ್ನು ಕಸ್ಕೊಂಡು ಭೂಮಿಗೆ ಪರಿಹಾರನು ಕೊಟ್ಟಿಲ್ಲ, ಅಥವಾ ನಮಗ ಕಾಮಗಾರಿ ಹೆಸರಿನ ಮೇಲೆ ಏನು ನ- ಆ, ಭೂಮಿಯನ್ನು ಹೋಗ್ಯದ ಅದು ವಾಪಸ್ ಸಹಿತ ಕೊಟ್ಟಿಲ್ಲ. ಹೀಗಾಗಿ ನಾವು ಅತಂತ್ರ ಬದುಕನ್ನ ಸಾಗಿಸ್ತಾ ಇದ್ದೇವೆ. ಅನೇಕ ಕುಟುಂಬಗಳು ಇವತ್ತು ಸುಮಾರು ಹತ್ತು ಎಕರೆ ಜಮೀನ ಇದ್ದಂತ ತುಂಡು ಭೂಮಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಮಹಿಳೆಯರಿದ್ದಂತ ಸಣ್ಣ ಸಣ್ಣ ತುಂಡು ಭೂಮಿಗಳನ್ನ ರೈತರಿಗೆ ಗೊತ್ತಿಲ್ಲದಂತೆ, ರೈತರ ಗಮನಕ್ಕೆ ತಾರದಂತೆ, ರೈತರ ಒಂದು ನೋಟಿಸ್ ಕೂಡ ಅಥವಾ ಕಾನೂನು ಪ್ರಕಾರ, ನಿಯಮದ ಪ್ರಕಾರ ಆ ನೋಟಿಸ್ ಕೊಡದೇನೆ ತಾವು ಅ- ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಕೂಡ ಹಣ ಲೂಟಿ ಮಾಡುವ ಉದ್ದೇಶದಿಂದ ಕಾಮಗಾರಿಯನ್ನು ಪ್ರಾರಂಭ ಮಾಡಿ, ಕಾಮಗಾರಿ ಆದ ನಂತರ ನಮ್ಮ ರೈತರಿಗೆ ಗೊತ್ತಾದಂತಹ ವಿಚಾರ ಬಹಳ ವಿಷಾದನೀಯವಾಗಿದೆ. ಇಂಥ ಒಂದು ದುರಂತ ನಮ್ಮ ಜಿಲ್ಲೆಯಲ್ಲಿ ನಡೆದಿದ್ದು, ನಮ್ಮ ಕರ್ನಾಟಕದಲ್ಲಿ ನಡೆದಿದ್ದು, ನಮ್ಮ ಭಾರತದಲ್ಲಿ ನಡೆದಿದ್ದು ನಮ್ಮ ಅಫಜಲ್ಪುರದಲ್ಲಿ ಕಂಡು ಬರ್ತದ. ಅದಕ್ಕೆ ಇಂಥ ಒಂದು ದುರಂತವನ್ನ ನಮ್ಮ ರೈತರು ಮಾತನಾಡುವಂತ ಹಕ್ಕ ಇಲ್ಲ, ಮಾತನಾಡುವಂತ ಒಂದು ಶಕ್ತಿ ಇಲ್ಲಾರದಂತ ಮುಗ್ಧ ರೈತರು ಎಲ್ಲಿವರೆಗೆ ಅಲೆದಾಡ್ಬೇಕು? ಅಲೆದಾಡಿ ಅಲೆದಾಡಿ ಸಾಕಾಗಿ ಹತ್ತು ವರ್ಷಗಳಿಂದ ಆ ನಮ್ಮ ಸಾವೇ ಗತಿ, ಬದುಕಲಕ್ಕ ಬೇರೆ ದಾರಿನೇ ಇಲ್ಲ. ಮತ್ತೆ ಈ ಬದುಕುವ ಅನ್ನ ಕೊಡುವಂತ ಭೂಮಿನ ಕಸ್ಕೊಂಡ್ಮೇಲ ನಾವು ಯಾತಕ್ಕಾಗಿ ಬದುಕಬೇಕು, ಎಲ್ಲಿ ಬದುಕಬೇಕು? ದೇಶ ಸಂಚಾರ ಹೋಗಿ ಎಲ್ಲ ಹ್ಮ್, ಸಾಕಾಗಿ ಈಗ ಅನಿವಾರ್ಯವಾಗಿ ನಾವು ಇದು ಪರಿಹಾರ ಸಿಗ್ಬೇಕು ಅಥವಾ ಭೂಮಿ ವಾಪಸ್ ಕೊಡ್ಬೇಕು ಅನ್ನೋಂಥದ್ದು ಒಂದು ನಾವು ಎಲ್ಲ ಪ್ರಜ್ಞಾವಂತರು ಮತ್ತು ಪ್ರಗತಿಪರ ವಿಚಾರವಂತ ಸಂಘಟನೆಗಳು ಕೂಡಿಕೊಂಡು ವಿಚಾರ ಮಾಡಿ ನಮ್ಮ ರೈತರಿಗೆ, ನಮ್ಮ ಭಾಗದ ರೈತರಿಗೆ ಆದಂತ ಅನ್ಯಾಯವನ್ನ ಈ ಸರ್ಕಾರಕ್ಕ ಹೇಗಾದ್ರೂ ಮಾಡಿ ಮುಟ್ಟಿಸ್ಬೇಕು, ರೈತರಿಗೆ ಅನ್ಯಾಯವಾದಂತ ಅನ್ಯಾಯವನ್ನ ಸರಿಪಡಿಸ್ಬೇಕು ಅನ್ನೋಂತ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಈ ವಿಚಾರ ಅಂತೇಳಿ ಈ ಬೀದಿಯಲ್ಲಿ ಬಂದು ಹೋರಾಟದ ಒಂದು ಮೂಲಕ ಅವರಿಗೆ ಸಂದೇಶವನ್ನು ಕಳಿಸ್ತಾ ಇದ್ದೀವಿ. ಈ ಸಂದೇಶ ಕಳಿಸುವ ವಿಚಾರ ಇಷ್ಟೇ ಅದ. ಈಗ ಸರ್ಕಾರದಲ್ಲಿ ಏನ್ ಅನ್ಯಾಯ ನಡೀತದ, ಸರ್ಕಾರದಿಂದ ಏನ್ ಅನ್ಯಾಯ ನಡೀತದ, ಅದರಲ್ಲಿ ವಿಶೇಷವಾಗಿ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದಲಿತರಿಗೆ ಏನು ವಿಶೇಷವಾಗಿ ಉದ್ದೇಶಪೂರ್ವಕವಾಗಿ ಏನ್ ಅನ್ಯಾಯ ನಡೀತದ, ಈ ಅನ್ಯಾಯವನ್ನ ಪ್ರತಿಭಟನೆ ಮಾಡ್ಬೇಕ. ಈ ಅನ್ಯಾಯವನ್ನ ಏನು ನಾವು ಒಂದು ಆ ಪ್ರಜ್ಞಾವಂತರು ಕೂಡಿ ಪ್ರತಿಭಟನೆ ಮಾಡುವಂತ ವಿಚಾರದ ಇಟ್ಕೊಂಡು ನಾವು ಎಲ್ಲರೂ ಕೂಡಿ ಅವರಿಗೆ ನ್ಯಾಯ ಕೊಡ್ಬೇಕು, ರೈತರಿಗೆ ನ್ಯಾಯ ಕೊಡ್ಬೇಕು, ಸಂತ್ರಸ್ತರಿಗೆ ಪರಿಹಾರ ಕೊಡ್ಬೇಕು, ಇಲ್ಲಿಕಂದ್ರೆ ಭೂಮಿ ವಾಪಸ್ ಕೊಡ್ಬೇಕು ಅನ್ನುವಂತ ಎರಡು ಉದ್ದೇಶ ಇಟ್ಕೊಂಡು ಇಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಇವತ್ತು ಯಾವ ಮಂತ್ರಿ ಬರ್ಲಿ, ಯಾವ ಮುಖ್ಯಮಂತ್ರಿ ಬರ್ಲಿ, ಯಾವ ಅಧಿಕಾರಿ ಬರ್ಲಿ, ನಾವು ನ್ಯಾಯ ಸಿರು ಸಿಗುವವರೆಗೆ ಈ ಜಾಗ ಬಿಟ್ಟು ಅಲುಗಾಡೋದಿಲ್ಲ.
ಅಫ್ಜಲ್ಪುರ್ ತಾಲೂಕಿನಲ್ಲಿ ಇವತ್ತ ದಲಿತರ ಭೂಮಿ ಕಬಳಿಸಿಕೊಂಡಂತ ಕರ್ನಾಟಕ ನೀರಾವರಿ ನಿಗಮದ ಭೀಮಾ ನೀರಾವರಿ ಅಧಿಕಾರಿಗಳ ವಿರುದ್ಧ ಇವತ್ತ ಸರ್ಕಾರದ ವಿರುದ್ಧ ಕೂಡ ನಾವು ಇವತ್ತ ಧರಣಿ ಸತ್ಯಾಗ್ರಹವನ್ನ ಇವತ್ತಿನಿಂದ ನಾವು ಪ್ರಾರಂಭ ಮಾಡಿದೀವಿ. ಇದಕ್ಕೆ ಮುಖ್ಯ ಉದ್ದೇಶಪ್ಪ ಏನಂದ್ರೆ, ಇಲ್ಲಿವರೆಗೆ ನಮ್ಮ ಈ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ಇವತ್ತ ಅಧಿಕಾರಿಗಳ ಒಂದು ದುರಾಡಳಿತ ವ್ಯವಸ್ಥೆಯಲ್ಲಿ ಇವತ್ತ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸಂಬಂಧಪಟ್ಟಂತ ಆ ಸ್ವ ಜಮೀನನ್ನ ಸ್ವಾಧೀನ ಪಡಿಸಿಕೊಂಡು ಅದರಲ್ಲಿ ತಾರ ತಾರತಮ್ಯತೆಯನ್ನ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ. ಜಾತಿಯ ಆಧಾರದಿಂದ ಪಕ್ಷಪಾತವಾದಂತ ಒಂದು ನಿರ್ಣಯಗಳನ್ನು ತೆಗೆದುಕೊಂಡು ಇವತ್ತು ನಮ್ಮ ಒಂದು ಜನಾಂಗಕ್ಕೆ ತೊಂದರೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ಸುಮಾರಾಗಿ ನಾವು ಈ ಒಂದು ಧರಣಿ ಸತ್ಯಾಗ್ರಹ ಮಾಡೋಕ್ಕಿಂತ ಪೂರ್ವದಲ್ಲಿ ಅನೇಕ ರೀತಿಯ ಮನವಿಗಳನ್ನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ಸಾಕಷ್ಟು ನಾವು ಅವರಿಗೆ ಗಮನಕ್ಕೆ ತಂದರೂ ಕೂಡ ಸುಮಾರಾಗಿ ಇದು ಎರಡ್ ಸಾವಿರ ಹದಿನಾರರಿಂದ ನಿರಂತರವಾದಂತ ಒಂದು ಮನವಿಯನ್ನ ಯಾವುದೇ ಸರ್ಕಾರಗಳು, ಅಲ್ಲಿಂದ ಇಲ್ಲಿ ತನಕ ಬಂದಂತ ಸರ್ಕಾರಗಳು, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟಂತ ಇವತ್ತ ಶಾಸಕರು ಕೂಡ ಆಗ್ಬೋದು. ಯಾಕಂದ್ರೆ ಇಂಥ ಒಂದು ಅನ್ಯಾಯಗಳನ್ನ ಇವತ್ತು ನಮ್ಮ ಪರಿಶಿಷ್ಟ ಜಾತಿಗಳ ಮೇಲೆ ನಡೀತಾ ಇದೆ. ಇದನ್ನ ನಾವು ಖಂಡಿಸಿ ನಿರಂತರವಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಬೇಗನೆ ನಮಗೆ ಪರಿಹಾರವನ್ನ ಕೊಡಬೇಕು, ಅದಕ್ಕೆ ನಿರ್ಣಯವನ್ನು ತೆಗೆದುಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದಕ್ಕೆ ಸ್ವತಃ ನಾವು ಒಂದು ಬೇಡಿಕೆ ಇದೆ. ಇವತ್ತು ಮುಖ್ಯಮಂತ್ರಿಗಳ ಒಂದು ಏನು ಸ್ವಾಧೀನವಾದಂತ ಒಂದು ಕಾರ್ಯದರ್ಶಿಗಳ ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಲಿಕ್ಕೆ ನಾವು ಇವತ್ತಿನಿಂದ ಒಕ್ಕೂರಿನಿಂದ ನಮ್ಮ ದಲಿತ ಎಲ್ಲಾ ಪರಿಶಿಷ್ಟ ಜಾತಿಯ ಒಂದು ಜನಾಂಗದ ಪರವಾಗಿ ಇವತ್ತ ಹಕ್ಕೊತ್ತಾಯವನ್ನ ಇವತ್ತ ಮಾಡ್ತಾ ಇದ್ದೀವಿ. ನಾನು ಡಾಕ್ಟರ್ ಶಾಂತಮಲ್ಲಪ್ಪ ಹೊಲ್ಲುಂಗರ್, ಈ ರೈತ ಸಂಘದ ಒಂದು ಉಪಾಧ್ಯಕ್ಷನಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೇನೆ.
ಸಾಹೇಬ್ರ, ಏನ್ ಪರಿಹಾರ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಯಾವ ಬದುಕ್ಬೇಕ ಹೆಂಗ, ಹೋಗ್ಬೇಕ ಹೆಂಗ, ಬರ್ಬೇಕ ಹೆಂಗ? ಮುಂದೆ ನಿಮ್ದು ವಾಣೆ ಚಲೋ ಬರ್ತದಲ್ಲ, ಈಗ ಬಂದಿದ ವಾಣೆ ಮುಂದ್ ಬರ್ತದ ನಿಮ್ಗ. ಯಾರಿದ್ರಿ ಯಾರಿಲ್ಲ, ಜರ ಕೈ ಎತ್ತಿ ನೋಡ್ರಿ, ಕೇಳ್ರಿ.
ಎಷ್ಟ್ ವರ್ಷ ಆಯ್ತ್ರಿ ನಿಮ್ ಹೊಲ ನೀರಾಗ ಹೋಗಿ?
ಇವ ವರ್ಷ ಆರು ವರ್ಷ ಆಯ್ತು, ಆರು ಏಳು ವರ್ಷ ಆಯ್ತು. ಪರಿಹಾರ ಹೋಗ್ಯದ, ಎಲ್ಲ ಹೋಗ್ಯದ, ನೀರು ನೀರು ಹೋಗ್ಯದ, ಕಾ- ಒಂದು ಬರೋದನು ಇಲ್ಲ, ಹೋಗೋದನು ಇಲ್ಲ. ನೀವೇ ಜರ ಒಂದೇ ದಿನ ಬ- ದಮ್ ಹಿಡಿದ್ರೆ ಹ್ಯಾಂಗಾಗ್ತದ ನಿಮಗೆ ಕೆಲಸ?
ವಯಸ್ಸು ಹೇಳು. ಏನು? ಒಂದ್ ಒಂದ್ ಸೆಕೆಂಡ್.
ಚಾಲು ಮಾಡ್ರಿ. ಜೈ ಭೀಮ್ ಎಲ್ಲರಿಗೂ. ಇವತ್ತ ನಾವು ಎಲ್ಲಾ ಸಂಘಟನೆಯವರು ಇವತ್ತಿನ ದಿವಸ ಅಂಬೇಡ್ಕರ್ ಸರ್ಕಲ್ ಇವತ್ತ ನಾವು ಇಲ್ಲಿ ಬಹಳ ವಿಜೃಂಭಣವಾಗಿ ನಾವು ಇವತ್ತಿನ ದಿವಸ ಹಮ್ಮಿಕೊಂಡಿದ್ದಾಗಿದೆ. ಯಾಕಪ್ಪ ಅಂದ್ರ ಇವತ್ತ ದಯಾ ಮರಣ ಇವತ್ತಿನ ದಿವಸ ನಮ್ಮಲ್ಲಿ ದಯಾಮರಣ ಯಾಕಪ್ಪ ಅಂದ್ರೆ ಯಂಕಪ್ಪ ಗಾಡಿ ಒಡ್ಡರ ಇವರು ಬಹಳ ಅವರು ನೋವನ್ನು ಅನುಭವಿಸಿದಾರೆ. ಇಪ್ಪತ್ತು ವರ್ಷದ ಕಾಲದಲ್ಲಿ ಇವತ್ತು ಬಹಳಷ್ಟು ನೋವಿನಲ್ಲಿ ಇವತ್ತು ಸಂಕಟ ಪಡಿತಾರೆ. ಇವತ್ತಿನ ದಿವಸ ಎಂಬತ್ತು ಅವರಿಗೆ ಎಪ್ಪತ್ತೈದು ವಯಸ್ಸಾಗಿದೆ. ಅವ್ರಂತಾರೆ ಇವತ್ತ ನಾವು ಆಫೀಸ್ ಹತ್ರ ಹೋಗಿ ನಾವು ಅಲ್ಲೇ ತಲೆ ಕೊಟ್ಟು ಸಾಯೋಣ, ನಮ್ ಜಮೀನನ್ನು ಹೋಗಿದೆ, ಯಾರು ನಮಗ ಕೇಳ್ತಾ ಇಲ್ಲ. ನಾವ್ ಎಷ್ಟು ನಾವು ಇವತ್ತಿನ ದಿವಸ ಮನಿ ಪತ್ರ ಕೊಟ್ಟಿದ್ದೇವೆ, ಎಲ್ಲಾನು ಮಾಡಿದ್ದೇವೆ, ನಾವು ಯಾ- ಏನ್ ಮಾಡೋದು ಎಲ್ಲಾನು ಮುಗಿದಿದೆ. ನಾವ್ ಏನ್ ಮಾಡೋಣ ಇವತ್ತಿನ ದಿವಸ ಹೋಗಿ ನಾವು ಇವತ್ತ ಆಫೀಸಲ್ಲಿ ಹೋಗಿ ನಾವು ಇವತ್ತ ಅಲ್ಲೇ ನಾವು ಮರಣ ವಂದನ ಅಂತ ಹೇಳ್ಕೇಸಿಂದ್ರ ಇವತ್ತಿನ ದಿವಸ ನಮ್ಮ ವೆಂಕಪ್ಪ ಗಾಡಿ ಒಡ್ಡರವ್ರು ಹೇಳಿದ ತಕ್ಷಣ ನಾವು ಎಲ್ಲಾರು ಕಲ್ತು ಇವತ್ತಿನ ದಿವಸ ನಾವು ಎಲ್ಲಾ ಸಂಘಟನೆಯವರು ಒಗ್ಗಟ್ಟಾಗಿ ಇವತ್ತಿನ ದಿವಸ ನಾವು ಇಲ್ಲಿ ಸತ್ಯಾಗ್ರಹನು ಮಾಡ್ತೇವೆ. ಇವತ್ತಿನ ದಿವಸ ಈ ಸಂಬಂಧಪಟ್ಟಂತ ನೀರಾವರಿ ಇಲಾಖೆದವರು ಇವತ್ತು ನಮ್ಮ ತಾಲೂಕಾ ದಂಡಾಧಿಕಾರಿ ಇಲ್ಲಿ ನಮ್ಮ ಮನವಿ ಪತ್ರನು ಇವತ್ತಿನ ದಿವಸ ನಮ್ಮಲ್ಲಿ ಬಂದು ಸ್ವೀಕಾರ ಮಾಡ್ಕೊಂಡು ನಮ್ದು ಏನದ ಇವತ್ತಿನ ದಿವಸ ನಮ್ಮ ಎಲ್ಲಾನು ಇವತ್ತ ನಿರ್ವಹಿಸಬೇಕಂದು ನಾ ಕೇಳ್ಕೊಳ್ತೀನಿ. ಎಲ್ಲ ನಾನು ರಿಪಬ್ಲಿಕ್ ಆಫ್ ಇಂಡಿಯಾ ತಾಲೂಕಾ ಅಧ್ಯಕ್ಷರು, ಆರ್ ಪಿ ಐ ಪಕ್ಷದ ನೂತನ ಅಧ್ಯಕ್ಷರನ್ನಾಗಿ ದತ್ತಾತ್ರೇಯ ಹರಿಜನ್ ಅಂತ.
ರೈತರ ತ್ಯಾಗ ಬಹಳ ಮಹತ್ವದ್ದು. ಯಾಕಂದ್ರೆ ಒಂದು ಯೋಜನೆಗೆ ಭೂಮಿಗೆ ನೀರ್ ಆಗ್ಬೇಕಾದ್ರೆ ಒಂದು ಕೆಲವೊಂದು ಜನ ಭೂಮಿ ಕಳ್ಕೊಂಡು ತಮ್ಮ ತ್ಯಾಗವನ್ನು ನಾವು ಇಲ್ಲಿ ಪ್ರದರ್ಶನ ಮಾಡ್ಲೇಬೇಕು, ತ್ಯಾಗ ಇರ್ತದೆ. ಆದ್ರೆ ಸರ್ಕಾರ ಯಾರು ಭೂಮಿಯನ್ನ ಕಳ್ಕೊಂಡಂತ ತ್ಯಾಗಿಗಳರ ರೈತರ ಅವರಿಗೆ ಅವರಿಗೆ ತಮ್ಮ ಭೂಮಿಗೆ ತಕ್ಕಂತ ಬೆಲೆಯನ್ನು ಕೊಟ್ಟು ಅವರಿಗೆ ಅವರ ಋಣವನ್ನ ತೀರಿಸುವಂತದ್ದು ಸರ್ಕಾರದ ಕೆಲಸ. ಇವತ್ತು ಯೋಜನೆ ಜಾರಿಯಾಗಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಾದ್ರೂ ಇನ್ನ ಇಲ್ಲಿ ತನ ಪರಿಹಾರ ಕೊಡ್ಲಾರ್ದು ಬಹಳ ದೊಡ್ಡ ದುರಂತ. ಮತ್ ಇವತ್ತು ಸುಮಾರು ಅಫ್ಜಲ್ಪುರ್ ತಾಲೂಕಾ ಅಭಿವೃದ್ಧಿ ಅಂತಂದ್ರೆ ಬಹಳ ಮಂದಿ ರೋಡ ಬೇರೆ ಬೇರೆ ಹೇಳ್ತಾರ. ಆದ್ರೆ ನಾವು ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ವಿವಿಧ ಜನಪರ ಸಂಘಟನೆಗಳು ಹೇಳೋದೇನಂತಂದ್ರ ಅಭಿವೃದ್ಧಿ ಅಂದ್ರೆ ನೀರಾವರಿ ಅಂತೇಳಿ.
ಇವತ್ತ ಮಕ್ಕಳ ಶಾಲೆ ತೆಗೆಯೋದಾಗ್ಲಿ, ಮಕ್ಕಳಿಗೆ ಬಿಸಿ ಊಟ ಕೊಡೋದಾಗ್ಲಿ, ದಾಳಿ ಭಾಗ್ಯ ಅಲ್ಲಿ ಇಂಥ ಹಲವಾರು ಸರ್ಕಾರ ಯೋಜನೆ ತರ್ತದೆ. ಆದ್ರ ನಾವ್ ಇವತ್ತ ಈ ಧರಣಾ ಮೂಲಕ ಒತ್ತಾಯ ಮಾಡ್ತೀವಿ, ಒಂದ್ ವೇಳೆ ನಮ್ ಭೂಮಿಗೆ ನೀರ್ ಕೊಟ್ರಂದ್ರ ಅವೆಲ್ಲ ಕೆಲ್ಸನೂ ನಾವು ರೈತರೇ ನಿಂತು ಮಾಡ್ತೀವಿ ಅನ್ನಂಥದ್ದು. ಇವತ್ತ ಪ್ರತಿಯೊಂದು ಹಳ್ಳಿದಾಗ ದೇವಾಸ್ ದೇವಾಲಯಗಳು ಕಟ್ಟ್ಯಾರ ಅಂದ್ರ ಜನ ಜನರೇ ಕಟ್ಟ್ಯಾರ ಅವರ ದೇಣಿಗೆ ಮೂಲಕ. ಅಂತದನ್ನ ಸರ್ಕಾರ ನೀರ್ ಕೊಡೋದು ಬಿಟ್ಕೇಶಿಂದ ರೋಡ್ ಮಾಡ್ದ ಇದು ಅನ್ನೋಂಥದ್ದು. ಇವತ್ತು ಭೀಮಾ ಏತ ನೀರಾವರಿ ಯೋಜನೆ ಯಾರ ಪಾಲಿನ ಬಂಗಾರದ ತತ್ತಿ ಅಂತಂದ್ರ ಗುತ್ತಿಗೆದಾರರ ಬಂಗಾರದ ತತ್ತಿ ಅನ್ನುವಂಥದ್ದಾಗ್ಯದ. ಹಂಗಾಗಿ ಈ ಯೋಜನೆ ಸಂಪೂರ್ಣ ರೈತರಿಗೆ ಭೂಮಿಗೆ ನೀರ್ ಕೊಡ್ಲಾರ್ದೆ ಗುತ್ತಿಗೆದಾರರ ಕೆಲ್ಸಕ್ಕೆ ಹಾಕಿಸಿದ ಅನ್ನೋಂಥದ್ದು. ಇವತ್ತ ಸುಮಾರು ಅರವತ್ತು ಸಾವಿರ ಎಕರೆ ನೀರಾವರಿ ಆಗ್ಬೇಕಾದಂಥದ್ದು ಸುಮಾರು ಹತ್ತು ಕಿಲೋಮೀಟರ್ನು ಎಲ್ಲಿಗೆ ಹೋಗಿಲ್ಲ ನೀರ. ಅದನ್ನ ಸಮಗ್ರ ತನಿಖೆ ಮಾಡ್ಬೇಕಂತೇಳಿ ಈ ಧರಣಾ ಮೂಲಕ ಒತ್ತಾಯ ಮಾಡ್ತೀವಿ. ಜೊತೆಗೆ ಕಾಲುವೆ ಹೂಳ್ ಹೂಳ್ ಬಿದ್ದೇವೆ, ಸುಮಾರು ಇಪ್ಪತ್ತು ವರ್ಷದಿಂದ ನಿರ್ಮಾಣ, ಹದಿನಾರು ವರ್ಷದಿಂದ ನಿರ್ಮಾಣ ಆದಂತ ಕಾಲುವೆ ಹೂಳ್ ಬಿದ್ದಾವ. ಹೂಳ್ ತೆಗೆದು ರೈತರಿಗೆ ನೀರ್ ಕೊಡ್ಬೇಕು, ತಕ್ಷಣ ಸ್ವಚ್ಛ ಮಾಡಿ ನೀರ್ ಬಿಡ್ಬೇಕಂತೇಳಿ ಇವತ್ತು ನಾವು ಇಲ್ಲಿ ಒತ್ತಾಯ ಮಾಡ್ಲಿಕ್ಕೆ ಧರಣ ಮಾಡಿದೀವಿ. ಅದೇ ಭೂಮಿ ಕಳೆದುಕೊಂಡಂತ ರೈತರಿಗೆ ತಕ್ಷಣ ಪರಿಹಾರಕ್ಕ ಸರ್ಕಾರ ಮುಂದಾಗಬೇಕು. ಯಾಕಂದ್ರೆ ಇವತ್ತು ನಾವು ಶಿರ್ವಾಳದ ವೆಂಕಪ್ಪನ ಒಂದು ಮರಣ ಮರಣಕ್ಕೇನ ರಾಷ್ಟ್ರಪತಿ ಅವ್ರ ಬಲ್ಯಕ್ಕೆ ಏನ್ ಮೊರೆ ಹೋಗ್ಯಾರ, ಈ ಪರಿಸ್ಥಿತಿ ಎಲ್ಲಾ ರೈತರಿಗೆ ಬರುವಂತದ್ದ. ಹಂಗಾಗಿ ಸಣ್ಣ ಭೂಮಿ ಇರಂತ ರೈತ ವೆಂಕಪ್ಪ ತನ್ನ ದಯಾ ಮರಣವನ್ನ ಕೊಡ್ರಿ ಅಂತೇಳಿ ಇವತ್ತ ಸರ್ಕಾರಕ್ಕೆ ಇದು ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಅನ್ನೋಂಥದ್ದನ್ನು ಈ ಧರಣ ಮೂಲಕ ಒತ್ತಾಯ ಮಾಡ್ತೀವಿ. ತಕ್ಷಣ ಇದಕ್ಕೆ ಆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಸೂಪರಿಂಟೆಂಡೆಂಟ್ ಇಂಜಿನಿಯರು ರೈತರ ಮಧ್ಯೆ ಒಂದು ಜಂಟಿ ಸಭೆ ಮಾಡಬೇಕು. ಜಂಟಿ ಸಭೆ ಮಾಡೋದ್ರ ಮೂಲಕ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಹೇಳಿ ಈ ಧರಣಿ ಮೂಲಕ ಒತ್ತಾಯ ಮಾಡ್ತೀವಿ. ಇದಕ್ಕ ನಮ್ಮ ಸ್ಥಳೀಯ ಶಾಸಕರು ಹೆಚ್ಚು ಒತ್ತು ಕೊಡ್ಬೇಕು. ಯಾಕಂತಂದ್ರ ಅವರು ಅವ್ರ ಮ್ಯಾಲ ಈ ಭಾಗದ ಜನರು ಬಹಳ ಆಸೆ ಇಟ್ಕೊಂಡ್ರ ಏನೋ ಮಾಡ್ತಾರಂತೇಳಿ. ಇದು ಇಪ್ಪತ್ತು ವರ್ಷದಿಂದ ಬರೀ ಆಸೆ ಆಗ್ಯದ. ಅದನ್ನ ಮೀರ್ಬೇಕಾದ್ರೆ ತಕ್ಷಣ ಅವರು ಕೂಡ ಮಧ್ಯ ಪ್ರವೇಶ ಮಾಡಿ ಕೆಸಿಂದ ತಕ್ಷಣ ರೈತರ ಜಂಟಿ ಸಭೆ ಮಾಡಿ ಕೆಸಿಂದ ಈ ವರ್ಷ ಏಪ್ರಿಲ್ ಮುಗಿಯೋವರೆಗೂ ನಮಗ ಕಾಲುವೆಗೆ.